ಎಲ್ಲ ಸಪೋರ್ಟಿಗೆ ಚೆನ್ನಾಗಿದೆ kannada ಇಂಡಸ್ಟ್ರಿಯಲ್ಲಿ. ಆಮೇಲೆ ಹೀರೋಗಳು ನಮಗೆ, ಡೈರೆಕ್ಟರ್ಸ್ಗಳು, ಹೀರೋಗಳು ಎಲ್ಲರೂ ನಮಗೆ ಬೆನ್ನು ತಟ್ಟಿದ್ದಾರೆ. ಒಬ್ಬೊಬ್ಬರ ಯಾರಾದ್ರೂ ಒಬ್ಬೊಬ್ರು ನಮ್ಗೆ ಬೆನ್ನು ತಟ್ಟಿದ್ದಾರೆ ಆ ಇದರಲ್ಲಿ ವಿಷಯದಲ್ಲಿ. ಅದಕ್ಕೆ ನಾವು ಇಲ್ಲಿವರೆಗೂ ಬರೋದಕ್ಕೆ ಒಂದು ಇದಾಗಿದೆ.
ಓಕೆ ಸರ್, ಈಗ ಬಾಸು ಖರಾಬು ಸಾಂಗ್, ಅದು ಸಾಂಗ್ ಆಗಲಿ ಡ್ಯಾನ್ಸ್ ಆಗಲಿ ಕೇಳ್ತಾ ಇದ್ರೆ ಮತ್ತೆ ಮತ್ತೆ ಕೇಳೋಣ ಅಂತ ಅನ್ಸುತ್ತೆ. ಅಂದರೆ ಎವರ್ ಗ್ರೀನ್ ಸಾಂಗ್ ಅಂತಲೇ ಹೇಳ್ಬೋದು. ಈಗ ಅವರ ನಟನೆಯ, ಧುವ ಸರ್ಜಾ ಅವರ ನಟನೆಯ ಮಾರ್ಟಿನ್ ಸಿನಿಮಾ ಕೂಡ ರಿಲೀಸ್ಗೆ ರೆಡಿ ಇದೆ. ಅಕ್ಟೋಬರ್ 11ಕ್ಕೆ ರಿಲೀಸ್ ಆಗ್ತಾ ಇದೆ. ಇಂಟ್ರೊಡಕ್ಷನ್ ಸಾಂಗು ನಿಮ್ಮದೇ ಕೊರಿಯೋಗ್ರಾಫ್ ಅಂತ ಕೇಳ್ಪಟ್ವಿ. ಇದ್ರ ಬಗ್ಗೆ ಹೇಳಿ ಸರ್ ದಯವಿಟ್ಟು.
ಇದು ಭಾಳ ದೊಡ್ಡ ಮಟ್ಟದ ಸಿನಿಮಾ ಇದು, ಪ್ಯಾನ್ ವರ್ಲ್ಡ್ ಸಿನಿಮಾನೇ ಆಗ್ತಾ ಇರೋದು ಇದು. ಧುವ ಸರ್ ತುಂಬ ಶ್ರಮ ಪಟ್ಟಿದ್ದಾರೆ ಈ ಸಿನಿಮಾದಲ್ಲಿ, ಭಾಳ ಶ್ರಮ ಪಟ್ಟಿದ್ದಾರೆ Dhruva sir. Night and day work ಮಾಡಿದ್ದಾರೆ ಅವರು ಈ ಸಿನಿಮಾಗೋಸ್ಕರ. ಅವ್ರ ಜೊತೆಗೆ ನಾವು ಒಂದು ಕೈ ಜೋಡಿಸಿದ್ದೀವಿ ಅಷ್ಟೇ. ನಾವು ನಮಗೆ ತುಂಬ ನಮಗೆ ಸಪೋರ್ಟಿವ್ ಆಗಿ ಧುವ ಸರು ಈ ಸಿನಿಮಾಗೆ, ಈ ಸಾಂಗಿಗೆ ನಮಗೆ ಇಂಟ್ರಡಕ್ಷನ್ ಸಾಂಗ್ ಮಾಡೋದಕ್ಕೆ ತುಂಬ ಪ್ರಾಮುಖ್ಯತೆ ಅವ್ರದ್ದೇ ಕಾರಣ. ಧುವ ಸರು ಅವರ ಒಂದು ಮುಂದಾಳಿಕೆತಲ್ಲಿ ನಾನು ಈ ಸಾಂಗ್ ಮಾಡಿರೋದು. ಮಾರ್ಟಿನ್ ಸಾಂಗ್, ಇಂಟ್ರಡಕ್ಷನ್ ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ ಸಾಂಗು. ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನಾವೇನು ಹೇಳೋದು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಸಾಂಗು. ಒಳ್ಳೆ ಮೇಕಿಂಗ್ ಇದೆ ಸಿನಿಮಾದಲ್ಲಿ, ಒಳ್ಳೆ ಪಿಕ್ಚರೇಷನ್, ಆಮೇಲೆ ನಿಮಗೆ ಕಲರ್ಫುಲ್ಲಾಗಿರುತ್ತೆ. ಆಮೇಲೆ ಒಂದು ಏನಂತೀರ, ಒಂದು ಟ್ರೈಲರ್ ನೋಡ್ದಂಗೆ ಇರುತ್ತೆ ಸಾಂಗು. ಓವರಾಲ್ ನೋಡಿದ್ರೆ ಸಾಂಗ್ ನಿಮಗೆ ಒಂದು ನಾವು ಒಂದು ಸಿನಿಮಾನ ಬೇರೆ ಲ್ಯಾಂಗ್ವೇಜಸ್ ಅವ್ರಿಗೆ ನೋಡೋದಕ್ಕೆ, ಬೇರೆ ಏನಂತೀರ ನೀವು ಈಗ ಅದರ್ ಲ್ಯಾಂಗ್ವೇಜಸ್ ಅವ್ರಿಗೆ ಇದೊಂದು ಸಾಂಗ್ ಗೊತ್ತಾಗುತ್ತೆ, ಯಾರು ಮಾಡಿದ್ದು ಅನ್ನೋದು ಗೊತ್ತಾಗಬೇಕು ಅನ್ನೋ ಥರ ಮಟ್ಟದಲ್ಲಿ ಮಾಡಿದ್ದೀವಿ ಈ ಸಾಂಗ್.
ಸರ್, ನೀವು ಕಂಡಂತೆ ಅವ್ರು ಹೇಗೆ, ಅದು ಅವ್ರ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ.
ಸರ್, ಮೇಡಮ್, ಅವ್ರು ಒಂಥರ ಏನಂತೀರ, ಅವ್ರು ಒಂಥರ ತುಂಬ ಸಾಫ್ಟು, ತುಂಬ ಜಾಸ್ತಿ ಮಾತು ಅಂದರೆ ಏನಂತೀರ, ನಾನು ನೋಡ್ದಂಗೆ ಒಳಗೆ ಮನಸ್ಸಲ್ಲಿ ಇಷ್ಟ ಆದರೆ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ ಅವರು ಅಷ್ಟೇ ಹೊರತು ತುಂಬ ಅವರು ಓವರಾಗಿ ಸೆಟ್ಟಲ್ಲಾಗಲಿ ಏನಾಗಲಿ ಯಾವುದೇ ಥರದ್ದು ಒಂದು ಇದೇ ಇರೋದಿಲ್ಲ ಅವ್ರದ್ದು. ಅವ್ರು ಇರೋ ಜಾಗನೂ ನಮಗೆ ಗೊತ್ತಾಗೋದಿಲ್ಲ. ಅವರು ಅಷ್ಟು ಅವರು ಡೌನ್ ಅರ್ತೆ. ಅವ್ರು ನೋಡಿದ್ರೂ ನಮಗೆ ಭಾಳ ಖುಷಿ ಆಗುತ್ತೆ ಅವ್ರು ನೋಡ್ತಾಯಿದ್ರೆ. ಅಷ್ಟು ಸೆಟ್ಟಲ್ಲಾಗಲಿರ್ಬೋದು, ಈ ಕಿರ್ಚಾಡಿ ಮಾತಾಡಿ ನಾನು ನೋಡಿದ್ದೇ ಇಲ್ಲ ಮೇಡಮ್ ಅವ್ರನ್ನ. ಧುವ ಸರ್ ಸ್ಪಾಟಲ್ಲಿ ಯಾವುದೇ ಆಗಲಿ, ಯಾವುದೇ ವಿಷಯ ಆಗಲಿ, ನಾನು ಪಗುರಲ್ಲೂ ಅಷ್ಟೇ, ಯಾವುದೋ ಒಂದು ವಿಷಯಕ್ಕೆ ನಾವೇನೋ ಇದು ಮಾಡ್ತಾಯಿದ್ರೂ ನಮ್ಮನ್ನೇ ಕೂಲ್ ಮಾಡೋರು ಇರೋ ಸರ್. ಅಷ್ಟು ಅವರು ಕೂಲಿಂಗ್ ಪರ್ಸನ್ ಅವರು. ಆಮೇಲೆ ಹೆಲ್ಪಿಂಗ್ ನೇಚರ್ ತುಂಬ ಚೆನ್ನಾಗಿದೆ ಅವ್ರ ಹತ್ರ, ಧುವ ಸರ್ ಹತ್ರ ತುಂಬ helping nature.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.